ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾನಸಿಕ ಆರೋಗ್ಯಕ್ಕೆ ಉತ್ತಮ ಆಹಾರಗಳು ಯಾವುವು ಅಂತ ನೋಡೋಣ. ನೀವು ಸೇವಿಸುವ ಆಹಾರ ನಿಮ್ಮ ಆರೋಗ್ಯದ ಮೇಲೆ ವಿವಿಧ ಪರಿಣಾಮಗಳನ್ನು ಬೀರುತ್ತೆ. ನಮ್ಮ ನಡವಳಿಕೆ ನಾವು ತಿನ್ನೋ ಆಹಾರದ ಪರಿಣಾಮ ಆಗಿದೆ ಅಂತ ಕೆಲವೊಮ್ಮೆ ನಮ್ಗೆ ಅರ್ಥ ಆಗೋದಿಲ್ಲ. ಕೆಲವರು ಹೆಚ್ಚಿನ ಕ್ಯಾಲೋರಿಗಳ ಆಹಾರವನ್ನು ಸೇವಿಸ್ತಾರೆ. ಅವು ತಾತ್ಕಾಲಿಕ ಅನಾರೋಗ್ಯವನ್ನು ಜಯಿಸೋದಕ್ಕೆ ಮಾತ್ರ ಸಹಾಯ ಮಾಡುತ್ತವೆ. ನಾವು ಸೇವಿಸೋ ಆಹಾರದ ವಿಧ ನಮ್ಮ ಮೆದುಳಿನ ಕಾರ್ಯ ಮತ್ತು ಆರೋಗ್ಯ ನಿರ್ವಹಣೆ ಮೇಲೆ ಪರಿಣಾಮ ಬೀರುತ್ತೆ. ಅಲ್ಪಾವಧಿ ಮತ್ತು ದೀರ್ಘಾವಧಿ ಮೆದುಳಿನ ಕಾರ್ಯಗಳು ಮೆದುಳು ಉತ್ತೇಜಿಸುವ ಆಹಾರಗಳಿಂದ ಪ್ರಯೋಜನ ಪಡೆಯಬಹುದು. ಮಾನಸಿಕ ಆರೋಗ್ಯಕ್ಕೆ ಅತ್ಯುತ್ತಮ ಆಹಾರಗಳು ಆರೋಗ್ಯಕರ ಮೆದುಳುಗಳನ್ನು ಹೊಂದೋದಕ್ಕೆ ಸೇವಿಸಬೇಕಾಗಿರೋ ಆಹಾರ ಪಟ್ಟಿ ಇಲ್ಲಿದೆ. ಹಸಿರು ಎಲೆಗಳು ಹಾಗೆ ತರಕಾರಿಗಳು: ಪಾಲಕ್, ಸ್ಪ್ರಿಂಗ್ ಆನಿಯನ್, ಪುದೀನ ಎಲೆಗಳು, ಕರಿಬೇವಿನ ಎಲೆಗಳು, ಬೇಸಲ್ ಎಲೆಗಳು, ಸೋರೆಲ್ ಎಲೆಗಳು ಮತ್ತು ಮೆಂತ್ಯ ಎಲೆಗಳು ಮೆದುಳಿನ ಆರೋಗ್ಯಕರ ಪೋಷಕಾಂಶಗಳಾದ lutein, zeaxanthin, vitamin K, beta carotene, folate, ಸತು, ಸೆಲೆನಿಯಂಗಳಲ್ಲಿ ಸಮೃದ್ಧವಾಗಿದೆ. ಅರಿವಿನ ಕುಸಿತವನ್ನು ತಡೆಗಟ್ಟೋದಕ್ಕೆ ಈ ಗ್ರೀನ್ಸ್ಗಳು ಸಹಾಯ ಮಾಡುತ್ತೆ. ಬೇಳೆಕಾಳುಗಳು ಮತ್ತು ಗ್ರಾಮ್ಗಳು. ಸಂಪೂರ್ಣ ಗ್ರಾಮ್ ಮತ್ತು ಕಾಳುಗಳು ಪ್ರೋಟೀನ್ನಿಂದ ಸಮೃದ್ಧವಾಗಿರೋ ಮೂಲವಾಗಿದೆ. ಟ್ರಿಪ್ಟೋಫಾನ್ ನರಪ್ರೇಕ್ಷಕಗಳನ್ನು ಉತ್ಪಾದಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೋಯಾಬೀನ್, ಚಿಕ್ಕು ಬಟಾಣಿ ಮತ್ತು ಕಿಡ್ನಿ ಬೀನ್ಸನ್ನು ಸೇರಿಸಿ ಅವು ಟ್ರಿಪ್ಟೋಫಾನ್ಗಳಿಗೆ ಅತ್ಯುತ್ತಮ ಮೂಲ ಆಗಿದೆ. ಇನ್ನು ತಾಜಾ ಹಣ್ಣುಗಳು, ಬೆರಿ ಹಣ್ಣುಗಳು, ಬ್ಲ್ಯಾಕ್ ಬೆರಿಗಳು, ಸ್ಟ್ರಾಬೆರಿಗಳು ಮತ್ತು ಸಿಟ್ರಸ್ ಹಣ್ಣುಗಳು ವಿಟಮಿನ್ ಸಿ, ಉತ್ತಮ ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಮತ್ತು ವಯಸ್ಸಿಗೆ ಸಂಬಂಧಿಸಿದ ಮೆಮೊರಿ ನಷ್ಟ ಮತ್ತು ಇತರ ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ತಪ್ಪಿಸೋದಕ್ಕೆ ಸಹ ಇದು ಸಹಾಯ ಮಾಡುತ್ತೆ. ಚಹಾ ಮತ್ತು ಕಾಫಿ. ಕೆಫಿನ್ ಒಂದು ಉತ್ತೇಜಕವಾಗಿದ್ದು ಅದು ಮೆದುಳಿನ ಕಾರ್ಯವನ್ನು ಹೆಚ್ಚಿಗೆ ಮಾಡುತ್ತೆ ಮತ್ತು ಚಯಾಪಚಯವನ್ನು ಹೆಚ್ಚಿಸುತ್ತೆ. ಮಿತವಾಗಿ ಕಾಫಿಯನ್ನು ಸೇವಿಸಿದಾಗ ಮನಸ್ಥಿತಿಯನ್ನು ಹೆಚ್ಚಿಸುತ್ತೆ ಮತ್ತು ಅದು ನಮ್ಮನ್ನು ಜಾಗೃತಗೊಳಿಸುತ್ತೆ. ಕೆಫಿನ್ ಪಾರ್ಶ್ವವಾಯು ಅಪಾಯವನ್ನು ಕಡಿಮೆ ಮಾಡುತ್ತೆ. ಕಾಳುಗಳು ಮತ್ತು ಎಣ್ಣೆ ಬೀಜಗಳು. ಈ ಬೀಜಗಳು ಹೆಚ್ಚಿನ ಪ್ರೋಟೀನ್ ಮತ್ತು ಆರೋಗ್ಯಕರ ಕೊಬ್ಬುಗಳನ್ನು ಹೊಂದಿದೆ. ಅವು ಜ್ಞಾಪಶಕ್ತಿಯನ್ನು ಸಹಿತ ಸುಧಾರಿಸುತ್ತೆ. ಕೈ ಬೆರಳ ಎಣಿಕೆಯಷ್ಟು ಬಗೆಯ ಬೀಜಗಳು ಮತ್ತು ಎಣ್ಣೆಕಾಳುಗಳನ್ನು ಸೇರಿಸಿ ವಾಲ್ನಟ್ ತಿನ್ನೋದು ಅರಿವಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತೆ. ಕೊಬ್ಬಿರೋಂಥ ಮೀನು. ಕೊಬ್ಬಿನ ಮೀನುಗಳು ಒಮೆಗಾ-3 ಕೊಬ್ಬಿನಾಮ್ಲಗಳಲ್ಲಿ ಹೇರಳವಾಗಿವೆ. ಇದು ರಕ್ತದಲ್ಲಿನ ಬೀಟಾ ಅಮಿಲಾಯ್ಡ್ ಮಟ್ಟಗಳ ಇಳಿಕೆಗೆ ಸಂಬಂಧಪಟ್ಟ ಪ್ರಯೋಜನಕಾರಿ ಅಪರ್ಯಾಪ್ತ ಕೊಬ್ಬುಗಳಾಗಿದೆ. Salmon, tuna, mackerel, herring, trout ಮತ್ತು ಸಾರ್ಡೈನ್ ಅಂತ ಮೀನುಗಳನ್ನು ವಾರಕ್ಕೆ ಕನಿಷ್ಠ 2 ಬಾರಿ ಆದರೂ ಸೇವನೆ ಮಾಡ್ಬೋದು.
ಚಾಕ್ಲೇಟ್ 70% ಕೋಕೋವನ್ನು ಹೊಂದಿರೋ 1 ಇಂಚ್ ಡಾರ್ಕ್ ಚಾಕ್ಲೇಟ್ ಮೆದುಳಿನ ಕಾರ್ಯ ಚಟುವಟಿಕೆಗೆ ಉತ್ತಮ ಪ್ರಯೋಜನವನ್ನೇ ನೀಡುತ್ತೆ. ಹಾಗಾಗಿ ಅತಿಯಾಗಿ ಡಾರ್ಕ್ ಚಾಕ್ಲೇಟನ್ನು ತಿನ್ನೋದು ಉತ್ತಮ. ಕೆಲವು ಆಹಾರಗಳು ಮೆದುಳಿನ ಮೇಲೆ ಋಣಾತ್ಮಕ ಪರಿಣಾಮಗಳನ್ನು ಸಹ ಉಂಟು ಮಾಡಬಹುದು. ವಿವಿಧ ಕಾಯಿಲೆಗಳನ್ನು ಅಭಿವೃದ್ಧಿಪಡಿಸುವ ಅಪಾಯವನ್ನು ಹೆಚ್ಚಿಸುವಾಗ ಮನಸ್ಥಿತಿ, ಸ್ಮರಣೆ ಎರಡನ್ನೂ ಪರಿಣಾಮ ಬೀರಬಹುದು ಇವು. ಇನ್ನು ಮೆದುಳಿನ ಮೇಲೆ ಕೆಟ್ಟ ಪರಿಣಾಮ ಬೀರುವಂಥ ಆಹಾರಗಳು ಯಾವುವು ಅಂತ ನೋಡೋದಾದರೆ, ಸಂಸ್ಕರಿಸಿದ ಆಹಾರಗಳು. ಪ್ಯಾಕ್ ಮಾಡಿದ ಮತ್ತು ಸಂಸ್ಕರಿಸಿದ ಆಹಾರಗಳು ಮೆದುಳಿನ ಕಾರ್ಯವನ್ನು ಕಡಿಮೆ ಮಾಡುತ್ತೆ ಮತ್ತು ಮೆದುಳಿನ ಕಾರ್ಯಚಟುವಟಿಕೆಯನ್ನು ಸಹ ಇದು ದುರ್ಬಲಗೊಳಿಸಬಹುದು. ಸಂಸ್ಕರಿಸಿದ ಆಹಾರಗಳು ಮೆದುಳಿಗೆ ಹಾನಿಕಾರಕವಾದ ಸೇರ್ಪಡೆಗಳು, ಬಣ್ಣಗಳು, ಎಮಲ್ಸಿಫೈಯರ್ಗಳು, ಸಂರಕ್ಷಕಗಳು ಮತ್ತು ರುಚಿವರ್ಧಕಗಳನ್ನು ಸಹ ಇವು ಹೊಂದಿರುತ್ತವೆ. ಸೋಡಾ ಮತ್ತು ಇತರೆ ಸಕ್ಕರೆ ಪಾನೀಯಗಳು. ನಿಮ್ಮ ವಯಸ್ಸಾದಂತೆ ನಿಮ್ಮ ಮೆದುಳು ತಾಜಾ ಮತ್ತು ಆರೋಗ್ಯವಾಗಿಡೋದಕ್ಕೆ ನೀವು ಬಯಸಿದ್ರೆ ಸೂಪರ್ ಸಿಹಿ ಪಾನೀಯಗಳನ್ನು ತಪ್ಪಿಸಿ. ಬಹಳಷ್ಟು ಸಿಹಿಯಾದ ಚಹಾ, ಸೋಡಾ ಮತ್ತು ಇತರೆ ಸಕ್ಕರೆ ಪಾನೀಯಗಳನ್ನು ಕುಡಿಯೋ ಜನರು ಮೆಮೊರಿ ಸಮಸ್ಯೆಗಳನ್ನು ಬೆಳೆಸಿಕೊಳ್ಳುವ ಸಾಧ್ಯತೆ ಹೆಚ್ಚಿದೆ. ಸಾಮಾನ್ಯವಾಗಿ ಫ್ರಕ್ಟೋಸ್ ಅನ್ನು ಒಳಗೊಂಡಿರುವ ಈ ಪಾನೀಯಗಳು ಮೆದುಳಿನ ನಿರ್ದಿಷ್ಟ ಪ್ರದೇಶಗಳನ್ನು ಕುಗ್ಗಿಸೋದಕ್ಕೆ ಸಹ ಕಾರಣವಾಗಬಹುದು. ಬಿಳಿ ಬ್ರೆಡ್. ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ಗಳು, ವಿಶೇಷವಾಗಿ ಸಿಹಿ ರುಚಿಯನ್ನು ಹೊಂದಿರೋದಂಥವುಗಳು ರಕ್ತದಲ್ಲಿನ ಸಕ್ಕರೆ ಹೆಚ್ಚಳಕ್ಕೆ ಕಾರಣವಾಗಬಹುದು. ಇದು ಸಾಮಾನ್ಯವಾಗಿ ಕ್ರಾಶನ್ನು ಅನುಸರಿಸುತ್ತೆ. ಇದು ನಿಮಗೆ ಮಾನಸಿಕವಾಗಿ ಮಂಜಿನ ಭಾವನೆಯನ್ನು ಸಹ ಉಂಟು ಮಾಡಬಹುದು. ಕೆಂಪು ಮಾಂಸ. ಕೆಂಪು ಮಾಂಸದ ಗಾಢವಾದ ಕಟ್ಗಳು ಹೃದಯ ಮತ್ತು ಮೆದುಳಿನಲ್ಲಿ ಉರಿಯೂತನ ಉಂಟು ಮಾಡುತ್ತೆ. ಅವುಗಳು ಸ್ಯಾಚುರೇಟೆಡ್ ಕೊಬ್ಬುಗಳು ಮತ್ತು ಕೊಲೆಸ್ಟ್ರಾಲ್ನಲ್ಲಿ ಸಮೃದ್ಧವಾಗಿದೆ ಮತ್ತು ಪಾರ್ಶ್ವವಾಯು ಅಥವಾ ಹೃದಯನಾಳದ ಕಾಯಿಲೆಗಳಿಗೆ ಸಹ ಇವು ಕಾರಣವಾಗಬಹುದು. ಇವಿಷ್ಟು ಮಾನಸಿಕ ಆರೋಗ್ಯಕ್ಕೆ ಉತ್ತಮ ಹಾಗೂ ಉತ್ತಮವಲ್ಲದ ಆಹಾರಗಳ ಕುರಿತಾದಂಥ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಅನೇಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.